ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಈ ವಿಡಿಯೋದಲ್ಲಿ ಟ್ಯಾಗ್ ಡೋರಿ ಯಾವ ಥರ ಹಾಕೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಡೋರಿನ ಮಾಡ್ಬೋದು. ಬನ್ನಿ, ಆಗಿದೆ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ಬಟ್ಟೆ ತೊಗೊಂಡು ಈ ಥರ ಕ್ರಾಸಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಒಂದು ಇಂಚಷ್ಟಾದ್ರೂ ಸಾಕು, ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ತುದಿನೂ ಅಷ್ಟೇ ಕ್ರಾಸಾಗೇ ಇರಬೇಕು. ನೋಡ್ತಾ ಇರ್ಬೋದು ಯಾವ ಥರ ನಾನು ಹಾಕೋತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ, ಆ ಸೈಡು ಮತ್ತು ಈ ಸೈಡು ಈ ಥರ ಒಂದ್ರ ಮೇಲೊಂದು ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಸ್ಟ್ರೈಟಿಗೆ ಬರಬೇಕು. ತುದಿ ನೋಡ್ಕೊಳ್ಳಿ, ಆ ಸೈಡ್ ತುದಿ ಈ ಸೈಡ್ ತುದಿ ಇಕ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡ್ಬೋದು ಯಾವ ಥರ ಸ್ಟ್ರೈಟಿಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಎರಡು ತುದಿನೂ ಒಂದೇ ತ ಒಂದೇ ಕಡೆ ಬಂದರೆ ಈ ಥರ ಸ್ಟ್ರೈಟಿಗೆ ಬರೋದಿಲ್ಲ. ನೋಡಿ, ಈ ಥರ ಫೋಲ್ಡ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನಿಮಗೆ ಸಣ್ಣ ಬೇಕು ಅಂದರೆ ಸಣ್ಣ, ದಪ್ಪ ಬೇಕು ಅಂದರೆ ದಪ್ಪ, ನಿಮ್ಗೆ ಯಾವ ಲೆವೆಲಲ್ಲಿ ಸ್ಟಿಚ್ ಹಾಕಬೇಕು ಅನಿಸುತ್ತೋ ಆ ಲೆವೆಲ್ಗೆ ಸ್ಟಿಚ್ ಹಾಕ್ಕೊಳ್ತಾ ಹೋಗಿ. ತುಂಬ ಈಸಿಯಾಗಿ ಈ ಟ್ಯಾಗ್ನ ಮಾಡ್ಬೋದು ಫ್ರೆಂಡ್. ಲೂಪ್ ಟರ್ನರ್ ಕೂಡ ಅವಶ್ಯಕತೆ ಇಲ್ಲ. ತುಂಬ ಈಸಿಯಾಗಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ಆಗಿದ್ರೆ ನೋಡೋಣ. ನೋಡ್ತಾ ಇರ್ಬೋದು, ಟ್ವೆಂಟಿ ಟೂ ಇಂಚ್ ಇದೆ ಉದ್ದ ಬಂದ್ಬಿಟ್ಟು. ಸೈಡ್ ಎಡ್ಜ್ ಎಕ್ಸ್ಟ್ರಾ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸೂಜಿ ಮಿಷಿನ್ ಸೂಜಿ ಇರುತ್ತೆಲ್ಲ, ಅದು ವೇಸ್ಟ್ ಆಗಿರುತ್ತೆಲ್ಲ, ತುದಿ ಏನು ಹೋಗಿರುತ್ತೆ ಆ ಮಿಷಿನ್ ಸೂಜಿ ತೊಗೊಂಡು ನಾನಿಲ್ಲಿ ಎರಡೆಳೆ ದಾರ ಹಾಕ್ಕೊಂಡಿದ್ದೀನಿ. ದಾರ ಹಾಕ್ಕೊಂಡು ಎರಡನ್ನೂ ಸೇರಿಸಿ ಗಂಟು ಹಾಕಿದ್ದೀನಿ. ನೋಡಿ, ಈ ಥರ ತಗೊಂಡು ಬಟ್ಟೆಗೆ ಏರಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಸೂಜಿನ ಏರಿಸ್ಬಿಟ್ಟು ಅದೇನು ಗಂಟು ಹಾಕಿರ್ತೀವಿ ನೋಡಿ, ಅದ್ರ ಮಧ್ಯಕ್ಕೆ ಸೂಜಿನ ಈ ಥರ ತಗೊಂಡು ನಾಟ್ ಹಾಕಬೇಕು. ನೋಡಿ, ಬ್ಯಾಕ್ ಸೈಡ್ ಏನೇನಿರುತ್ತೆ ಬ್ಯಾಕ್ ಸೈಡಿಂದನೇ ಇನ್ಸರ್ಟ್ ಮಾಡಬೇಕು ಸೂಜಿನ. ನೋಡ್ತಾ ಇರ್ಬೋದು ನಾನು ಯಾವ ಥರ ಮಾಡ್ತಾಯಿದ್ದೀನಿ, ನೀವು ನೋಡ್ಕೊಳ್ಳಿ ಫ್ರೆಂಡ್.
ಮತ್ತು ತುದಿನ ನೀಟಾಗಿ ನಿಧಾನಕ್ಕೆ ಹಿಡ್ಕೊಂಡು ಎಳೆದ್ರೆ ಸಾಕು, ಐದು ನಿಮಿಷಕ್ಕೆ ಬಂದ್ಬಿಡುತ್ತೆ. ಇನ್ನೊಂದು ಸೈಡ್ದು ಅದೇ ಥರನೇ ಮಾಡ್ತಾಯಿದ್ದೀನಿ, ನೋಡ್ಬೋದು. ನೋಡಿ, ಮೊದಲಿಗೆ ಈ ಥರ ಬಟ್ಟೆಗೆ ಏರಿಸ್ಬಿಟ್ಟು ನಾಟ್ ಹಾಕ್ತಾಯಿದ್ದೀನಿ. ನೋಡಿ, ಬ್ಯಾಕ್ ಸೈಡಿಂದ ಇನ್ಸರ್ಟ್ ಮಾಡಬೇಕು. ಬಟ್ಟೆ ಒಳಗೆ ಹೋಲ್ ಇರುತ್ತಲ್ಲ ಅದರೊಳಗೆ. ನೋಡಿ, ಸೂಜಿನ ಈ ಥರ ಇನ್ನೊಂದು ಸೈಡು ಬರೆಸ್ಕೊಂಡು ಈ ಥರ ನಿಧಾನಕ್ಕೆ ಎಳ್ಕೊಂಡ್ರೆ ಆಯಿತು. ನೋಡ್ಬೋದು ಎಷ್ಟು ಈಸಿಯಾಗಿ ಇನ್ಸರ್ಟ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ನೋಡಿ, ಎಷ್ಟು ಸಣ್ಣದಾಗೂ ಕೂಡ ಇದೆ. ಮತ್ತು ನೋಡ್ತಾ ಇರ್ಬೋದು, ಇಲ್ಲಿ ಮೂರುವರೆ ಮೂರುವರೆ ಇಂಚಷ್ಟು ನಾನು ಬಟ್ಟೆನ ಸ್ಕ್ವಯರ್ ಟೈಪಲ್ಲಿ ತೊಗೋತಾ ಇದ್ದೀನಿ. ನೋಡಿ, ಇಲ್ಲಿ ನಾಲ್ಕು ತೊಗೊಂಡಿದ್ದೀನಿ ನಾನು, ನಾಲ್ಕು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ತುದಿಯಿಂದ ಇನ್ನೊಂದು ತುದಿಗೆ ಈ ಥರ ಫೋಲ್ಡ್ ಹಾಕ್ಕೋಬೇಕು ತ್ರಿಭುಜಾಕಾರದಲ್ಲಿ. ನೋಡಿ, ತುದೀಲಿ ಏನಿದೆ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಹಾಕಿದ್ರೆ ತುಂಬ ನೀಟಾಗಿ ಕಾಣುತ್ತೆ. ಕೂಳೆ ಅನ್ನೋದು ಮೇಲ್ಗಡೆ ಬರೋದಿಲ್ಲ. ನೋಡಿ, ಇದೂ ಅಷ್ಟೇ ಆಪೋಸಿಟ್ ಸೈಡಲ್ಲಿ ಹಿಡ್ಕೋಬೇಕು. ಒಂದು ಇಂಚ್ ಬಿಟ್ಬಿಟ್ಟು ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಹೋಗೋಣ. ನೋಡಿ, ಡಬಲ್ ಆದರೂ ಹಾಕ್ಬೋದು, ತ್ರಿಬಲ್ ಆದರೂ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಸೈಡು ಸೇಮ್ ಇದೇ ಥರನೇ. ನೋಡಿದ್ರಲ್ಲ ಫ್ರೆಂಡ್, ಎಷ್ಟು ಸುಲಭವಾಗಿ ಟ್ಯಾಗ್ನ ಮಾಡ್ಬೋದು, ಡೋರಿನ ಮಾಡ್ಬೋದು ಅಂತ. Thank you for watching. Please subscribe and like, share, comment.